ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಬಿಗ್ ಬಾಸ್ ಸೀಸನ್ ಲೆವೆನ್ ಇನ್ನೇನು ಸ್ವಲ್ಪ ತಿಂಗಳಲ್ಲೇ ಆರಂಭವಾಗುತ್ತೆ ಅಂತ ಹೇಳ್ಬೋದು. ಈಗಾಗಲೇ ಕೆಲವು ರೂಮರ್ಸ್ಗಳು ಕೂಡ ಬರ್ತಿದೆ, ಪ್ರೋಮೋ ಶೂಟು ಕೂಡ ನಡೆದಿದೆ ಅಂತ ಹೇಳ್ಬೋದು. ಎರಡು ಪ್ರೋಮೋ ಶೂಟ್ಗಳು ಕೂಡ ನಡೆದಿದೆ. ಆದರೆ ಬಿಗ್ ಬಾಸ್ ಮನೆಗೆ ಈ ಕಂಟೆಸ್ಟೆಂಟ್ಸ್ಗಳು ಬರ್ತಾರೆ ಅನ್ನೋ ಒಂದು ಸುದ್ದಿಗಳು ಮಾತ್ರ ಜಾಸ್ತಿ ಆಗ್ತದೆ ಅಂತ ಹೇಳ್ಬೋದು. ಲಾಸ್ಟ್ ಎರಡು ಸೀಸನಿಂದನೇ ಇವರು ಬರ್ತಾರೆ ಅನ್ನೋ ಒಂದಿಷ್ಟು ಹೈಪ್ ಇತ್ತು. ಅದೇ ರೀತಿ ಈ ಸೀಸನ್ನು ಈ ಕಂಟೆಸ್ಟೆಂಟ್ಸು ಬರ್ತಾರೆ ಅನ್ನೋದೊಂದು ಪಕ್ಕ ಇದೆ ಅಂತ ಹೇಳ್ಬೋದು. ಅದು ಯಾವ ಕಂಟೆಸ್ಟೆಂಟ್ಸು ಅಂತ ನೋಡಿದ್ರೆ ಮೊದಲನೇದಾಗಿ ಮೇಘಾ ಶೆಟ್ಟಿ ಅಂತ ಹೇಳ್ಬೋದು. ಮೇಘಾ ಶೆಟ್ಟಿ ಬಗ್ಗೆ ನಿಮಗೆ ಹಲವಾರು ವಿಷಯಗಳು ಗೊತ್ತಿರ್ಬೋದು ಅಂತಲೇ ಹೇಳ್ಬೋದು. ಜೊತೆ ಜೊತೆಯಲ್ಲಿ ಸೀರಿಯಲ್ನ ಕಲ್ ಮೂರು ವರ್ಷಗಳ ಕಾಲ ಮಾಡಿದ್ರು ಅಂತ ಹೇಳ್ಬೋದು. ಮೇಯ್ನ್ ರೋಲಲ್ಲಿ, ಅಂದರೆ ಹೀರೋಯಿನ್ ರೋಲಲ್ಲಿ ಆ ಸೀಸನ್ನೇ, ಅಂದರೆ ಸೀಸನ್ ಟೆನ್ನಲ್ಲೇ ಇವರು ಬರ್ತಾರೆ ಅನ್ನೋ ಸುದ್ದಿಗಳಿತ್ತು ಅಂತ ಹೇಳ್ಬೋದು. ಆದರೆ ಆವಾಗ ಅವರು ಒಂದಿಷ್ಟು ಫಿಲಮ್ಗಳನ್ನು ಮಾಡ್ತಿದ್ರು. ಆ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಸೀಸನ್ ಟೆನ್ನ ಆಫರನ್ನು ಅವರು ರಿಜೆಕ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಸೀಸನ್ ಲೆವೆನ್ನರ ಆಫರನ್ನು ಇವರು ಒಪ್ಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಕೇಳಿ ಬರ್ತಾ ಇದೆ ಅಂತ ಹೇಳ್ಬೋದು. ಸೀಸನ್ ಲೆವೆನ್ನಲ್ಲಿ ನಾಲ್ಕರಿಂದ ಐದನೇ ಕಂಟೆಸ್ಟೆಂಟ್ಸ್ ಆಗಿ ಇವರು ಬರೋ ಸಾಧ್ಯತೆ ಜಾಸ್ತಿ. ಯಾಕಪ್ಪ ಅಂದರೆ ಈಗ ಯಾವುದೇ ರೀತಿಯ ಪ್ರಾಜೆಕ್ಟ್ಗಳನ್ನು ಅವರು ಒಪ್ಪಿಲ್ಲ. ಅದೇ ರೀತಿ ಸೀರಿಯಲಲ್ಲೂ ಕೂಡ ಆ್ಯಕ್ಟ್ ಮಾಡ್ತಿಲ್ಲ. ಫ್ರೀ ಇರೋ ಕಾರಣ ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ಇವರು ಮೇಯ್ನ್ ಒಂದು ಲೀಡಿಂಗ್ ಲೇಡಿ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಬಿಗ್ ಬಾಸಿಗೂ ಟಿ ಆರ್ ಪಿ ಬರುತ್ತೆ. ಇವ್ರು ಹೇಗಿರ್ತಾರೆ, ಸೀರಿಯಲಲ್ಲಿ ನೋಡಿದಾಗ ಬೇರೆ ರೀತಿ ಇರ್ತಾರೆ, ಮನೆ ಒಳಗೆ ಬೇರೆ ರೀತಿ ಇರ್ತಾರೆ. ಮೇಘಾ ಶೆಟ್ಟಿಯವರು ಯಾವ ರೀತಿ ಇರಬಹುದು ಅನ್ನೋ ಒಂದಿಷ್ಟು ಗೆಸ್ಗಳು ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಮೇಘಾ ಶೆಟ್ಟಿ ಅಭಿಮಾನಿಗಳಾದರೆ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ನ ಶೇರ್ ಮಾಡಿ. ಅದೇ ರೀತಿ ಮೇಘಾ ಶೆಟ್ಟಿಯವರು ಬರಬೇಕಾ ಬರಬಾರ್ದು ಅಂತಲೂ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.